ತುತ್ತು ಅನ್ನಕೆ ರಾಗ ಹತ್ತು ಕಡಿಗೆ. ಕವಿಯ ಕಲ್ಪನೆಯಲ್ಲಿ ಬಿರಿದು ಹೂವಾಗಿತ್ತು, ಅಕ್ಷರದ ಬಳ್ಳಿಯಲ್ಲಿ ಅರಳಿ ಮೊಗ್ಗು, ಭಾವನೆಯ ಬುಟ್ಟಿಯಲ್ಲಿ ಮಾರು ಹತ್ತಾಗಿತ್ತು. ಕವಿಯ ಕಲ್ಪನೆ ಲೋಕ ಎಷ್ಟು ಹಿಗ್ಗು. ಪ್ರೀತಿ ಪ್ರೇಮದ ಲೋಕ ಕಲ್ಪನೆಯ ರಸಪಾಕ ಜಲಪಾತವಾಗಿತ್ತು ಕಾವ್ಯಧಾರೆ. ಯೌವನದ ಸಿಹಿ ತಿನಿಸು ಗಂಡು ಹೆಣ್ಣಿನ ಮುನಿಸು ಕೈಗೆ ಎಟಕಿದ ಮುಗಿಲ ಮಿನಗುತಾರೆ. ಹರಿದ ಬಟ್ಟಿಯ ಹುಡುಗಿ ಹಾಡು ಇಂಪಾಗಿತ್ತು, ತುತ್ತು ಅನ್ನಕ್ಕೆ ರಾಗ ಹತ್ತು ಕಡಿಗೆ. ಹೃದಯ ತುಂಬಿದ ತಾಯಿ ಮಾಡಿ ಮಿಕ್ಕಿದ ಅನ್ನ ಹಳಸು ಸಾರಿನ ಕಂಪು ಎಲ್ಲ ಕಡೆಗೆ. ಮುಗ್ಧ ಮನಸ್ಸಿನ ಮಗು ಸಮವಸ್ತ್ರ ಧರಿಸಿತ್ತು, ಖಂಡಿತ ಇರಬೇಕು ಶಾಲಿ ಉಡಿಗೆ. ಭಾವನೆಯ ಹೊರೆ ಹೊತ್ತು ಕವಿ ಕಲಿಸಿದ ತುತ್ತು ಕಹಿ ಇತ್ತು ಸಿಹಿ ಇತ್ತು ಮಾಡಿದಡಿಗೆ. ಮಾನ ಸನ್ಮಾನಗಳು ಒಂದು ಶಾಲಿನ ತುಂಡು ಉದುರಿ ಹೋಗುವ ಹೂವು ಉಳಿವ ದಾರ. ಕವಿಯ ಹೃದಯವ ಸೀಳಿ ಹೊರಗೆ ಬಂದವು ಸಾಲು. ಮನದ ಕಲ್ಪನೆ ಲೋಕ ಕಡಲ ತೀರ, ಮನದ ಕಲ್ಪನೆ ಲೋಕ ಕಡಲ ತೀರ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.